ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸೆಪ್ಟೆಂಬರ್ ಈ ಒಂದು ದಿನಾಂಕದಿಂದ ಪಹಣಿ ತಿದ್ದುಪಡಿ ಮಾಡಿಸೋದಕ್ಕೆ ರಾಜ್ಯ ಸರ್ಕಾರದಿಂದ ಹೊಸ ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ಅಭಿಯಾನದಲ್ಲಿ ಎಲ್ಲ ಒಂದು ರೈತರು ಭಾಗವಹಿಸಿ ಉಚಿತವಾಗಿ ನಿಮ್ಮ ಒಂದು ಪಹಣಿಯನ್ನ ತಿದ್ದುಪಡಿ ಮಾಡಿಸ್ಕೊಳ್ಳಿ. ತುಂಬಾ ಜನ ಕಾಯ್ತಾ ಇದ್ದಾರೆ, ಎಲ್ಲ ಒಂದು ರೈತರು ಯಾವಾಗ ಡೇಟ್ ಫಿಕ್ಸ್ ಆಗತ್ತೆ, ಯಾವಾಗ ತಿದ್ದುಪಡಿ ಮಾಡಿಸ್ಕೊಳ್ಳೋದು ತುಂಬಾ ಜನ ಅಂತರೂ ಕಾಯ್ತಾ ಇದ್ದಾರೆ. ಈ ಒಂದು ನೇಮಕಾತಿ, ಈ ಒಂದು ಆದೇಶ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಒಂದು ಅವಕಾಶ ಏನಾದ್ರೂ ಮಿಸ್ ಆತಂದ್ರೆ ನಿಮಗೆ ಮತ್ತೆ ಯಾವಾಗ ಅವಕಾಶ ಸಿಗುತ್ತಂತ ಹೇಳಕ್ಕಾಗಲ್ಲ. ಆದ ಕಾರಣ ಇದೇ ಸೆಪ್ಟೆಂಬರ್ನಿಂದಾನೇ ಇದು ಸ್ಟಾರ್ಟ್ ಆಗ್ತಾ ಇದೆ ಈ ಒಂದು ದಿನಾಂಕದಿಂದ. ಇದ್ರ ಬಗ್ಗೆನೇ ಮಾಹಿತಿ ಇರತ್ತೆ. ಇದು ಯಾವಾಗಿನಿಂದ ಸ್ಟಾರ್ಟ್ ಆಗತ್ತೆ, ಹೇಗೆಲ್ಲ ತಿದ್ದುಪಡಿ ಮಾಡ್ತಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಎಲ್ಲಿಗೆ ಹೋಗಬೇಕು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ, ರೈತರಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಎಲ್ಲ ಒಂದು ಅಭ್ಯರ್ಥಿಗಳು ಈ ಒಂದು ದಿನಾಂಕದಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಭಿಯಾನ ಜಾರಿ ಮಾಡಿ ನಿಮಗೆ ಅನುಕೂಲ ಕೊಟ್ಟಿದ್ದಾರೆ. ಏನಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರವು ರೈತರಿಗೆ ಮಹತ್ವದ ಸೌಲಭ್ಯನ ಘೋಷಣೆ ಕೊಟ್ಟಿದೆ. ಅದೇನಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ, ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ, ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಸೆಪ್ಟೆಂಬರ್ ಹದಿನೈದನೇ ತಾರೀಕು ತನಕ ಈ ಒಂದು ಅಭಿಯಾನ ಸ್ಟಾರ್ಟ್ ಇರತ್ತೆ. ಈ ಒಂದು ಅಭಿಯಾನ ಮೂಲಕಾಗಿ ನಿಮ್ಮ ಒಂದು ಪಹಣಿಯನ್ನ ತಿದ್ದುಪಡಿ ಮಾಡಿಸ್ಕೋಬಹುದು. ರೈತರಿಗೆ ತಿಳಿತಾ ಇದೆ ಅಂತ ಅನ್ಕೋತೀವಿ. ನೋಡಿ, ಈ ವಿಶೇಷ ಅಭಿಯಾನವು ರಾಜ್ಯದ ಎಲ್ಲ ಒಂದು ತಾಲೂಕು ಕೇಂದ್ರಗಳಲ್ಲಿ ರಾಜ್ಯದ ಎಲ್ಲ ಒಂದು ತಾಲೂಕು ಕೇಂದ್ರಗಳಲ್ಲಿ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕು ತನಕ ನಡೆಯಲಿದೆ ಈ ಒಂದು ಅಭಿಯಾನ. ರೈತರು ತಮ್ಮ ಪಹಣಿಯಲ್ಲಿರುವಂಥ ಸಣ್ಣ ದೋಷಗಳು ಅಥವಾ ಅದರದೇ ಆಗಿರುವಂಥ ನಿಯಮಗಳಿಗೆ ಸಂಬಂಧಪಟ್ಟಂತೆ ಸರಿಪಡಿಸ್ಕೊಳ್ಬಹುದು. ಏನಾದರೂ ಪಹಣಿಯಲ್ಲಿ ತುಂಬ ತೊಂದರೆಗಳಿರ್ತವೆ, ಅದರ ಸಲುವಾಗಿನೇ ಯೋಜನೆಯಲ್ಲಿ ಹಣ ಬರ್ತಿರಲ್ಲ. ಪಿ ಎಂ ಕಿಸಾನ್ ಆಗ್ಬೋದು, ಇನ್ನಿತರ ಯೋಜನೆ ಸಂಬಂಧಪಟ್ಟಂತೆ ಆಗ್ಬೋದು, ಬೆಳೆ ಹಾನಿ ಆಗ್ಬೋದು, ಇತರೆ ಯೋಜನೆ ಸಂಬಂಧಪಟ್ಟಂತೆ ಹಣವನ್ನು ಬರ್ತಾ ಇರಲ್ಲ. ಆದ ಕಾರಣ ಏನಾದರೂ ಪಹಣಿಯಲ್ಲಿ ಚಿಕ್ಕ ದೋಷ ಇದ್ರೂ ಕೂಡ ಅದನ್ನು ತಿದ್ದುಪಡಿ ಮಾಡಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೋಡಿ, ಈ ಅವಕಾಶವನ್ನ ಬಳಸಿಕೊಳ್ಳಬಹುದು. ಅರ್ಜಿಗಳು ಸಂಬಂಧಿತ ದಾಖಲೆದೊಂದಿಗೆ ತಹಸೀಲ್ದಾರ್ ಕಚೇರಿಗೆ ಸಲ್ಲಿಸಬೇಕಾಗತ್ತೆ. ತಹಸೀಲ್ದಾರರು ಸ್ವೀಕರಿಸಿದ ಅರ್ಜಿ ಪರಿಶೀಲಿಸಿ ಅರ್ಹರಾದಂಥ ಆಯ್ಕೆ ಮಾಡಿ ಉಪ ಅಧಿಕಾರಿಗಳಿಗೆ ರವಾನಿಸುತ್ತಾರೆ. ಉಪ ಅಧಿಕಾರಿಗಳು ಈ ಅರ್ಜಿಯನ್ನ ಪರಿಶೀಲಿಸಿ ಅನ್ವಯಿಸಿ ತಿದ್ದುಪಡಿಗೆ ಅಂತಿಮ ಅನುಮೋದನೆ ನೀಡುತ್ತಾರೆ. ನಿಮ್ಮ ಮೊದಲು ತಹಸೀಲ್ದಾರ್ ಕಚೇರಿಗೆ ಭೇಟಿ ಕೊಡಿ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ. ಅದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ, ಅದ ನಂತರ ನಿಮ್ಮ ಒಂದು ಏನಾದರೂ ಡಾಕ್ಯುಮೆಂಟ್ಸು ತಹಸೀಲ್ದಾರ್ ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳಿಗೆ ಕಳಿಸಿಕೊಡ್ತಾರೆ. ಅವರೊಂದು ಪಹಣಿಯಲ್ಲಿ ಏನು ದೋಷ ಇದೆಲ್ಲ ಎಲ್ಲ ಸರಿ ಮಾಡ್ತಾರೆ. ಅದ ನಂತರ ನಿಮ್ಮ ಒಂದು ಡಾಕ್ಯುಮೆಂಟ್ಸು ವೆರಿಫಿಕೇಷನ್ ಆಗತ್ತೆ, ಪಹಣಿ ಕರೆಕ್ಟ್ ಆಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದು ರಾಜ್ಯದ ಎಲ್ಲ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಅಭಿಯಾನ ಹಮ್ಮಿಕೊಂಡಿದ್ದಾರೆ.
ಈ ಒಂದು ಅಭಿಯಾನ ಯಾರು ಕೂಡ ಮಿಸ್ ಅಂತೂ ಮಾಡ್ಕೋಬೇಡಿ, ತಪ್ಪಿದೆ ಅಂತೇಳಿ ಯಾರು ಕೂಡ ಅನ್ಕೋಬೇಡಿ. ಈ ಒಂದು ಅಭಿಯಾನ ಮತ್ತೆ ಸಿಗುತ್ತೋ ಇಲ್ಲ ಅಂತ ಗೊತ್ತಾಗೋದಿಲ್ಲ. ತುಂಬಾ ಸಮಸ್ಯೆ ಇರತ್ತೆ ಪಹಣಿಯಲ್ಲಿ. ಆ ಒಂದು ಪಹಣಿಗೆ ಸಂಬಂಧಪಟ್ಟಂತೆ ಈಗಲೇ ತಿದ್ದುಪಡಿ ಮಾಡಿಸ್ಕೊಳ್ಳಿ ಎಲ್ಲ ಒಂದು ರೈತರು. ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಹದಿನೈದನೇ ತಾರೀಕು ತನಕ ಎಲ್ಲಿ ಹೋಗಬೇಕು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮ ಒಂದು ತಾಲೂಕು ತಹಸೀಲ್ದಾರ್ ಆಫೀಸು, ಈ ಒಂದು ತಾಲೂಕು ತಹಸೀಲ್ದಾರ್ ಆಫೀಸ್ನಲ್ಲಿ ಹೊಡಿ ಹೋಗಿ ಅಲ್ಲಿ ಎಲ್ಲ ಒಂದು ಮಾಹಿತಿ ನಮಗೆ ಹೇಳಬೇಕಾಗತ್ತೆ ಈ ರೀತಿಯಾಗಿ ಅಂತೇಳಿ ಈ ರೀತಿಯನ್ನು ಕೊಡ್ಬೇಕಾಗತ್ತೆ ಎಲ್ಲ ಒಂದು ಡಾಕ್ಯುಮೆಂಟ್ಸು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅದೇ ಜಿಲ್ಲೆ ಇದೇ ಜಿಲ್ಲೆ ಅಂತ ಯಾವುದೇ ರೀತಿಯಾಗಿಲ್ಲ, ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಅವಕಾಶ ಇರತ್ತೆ. ಹೋಗಿ ನಿಮ್ಮ ಒಂದು ಪಹಣಿಗಳನ್ನ ತಿದ್ದುಪಡಿ ಮಾಡಿಸ್ಕೊಳ್ಳಿ.